ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ ನಾಲ್ಕು. ಲಾ ಗೈಡ್ Kannada ಕಾನೂನು ಮಾಸಪತ್ರಿಕೆಯ ಬಳಗದ ವತಿಯಿಂದ ಭಾರತೀಯ ನ್ಯಾಯಸಂಹಿತೆ ಎರಡ್ ಸಾವಿರದ ಇಪ್ಪತ್ತ್ಮೂರರ ಪುಸ್ತಕವನ್ನು ಯುವ ವಕೀಲರಿಗೆ ಉಚಿತವಾಗಿ ವಿತರಣೆ ಮಾಡುವ ಕಾರ್ಯಕ್ರಮವನ್ನು mysuru ಜಿಲ್ಲಾ ವಕೀಲರ ಸಂಘದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ರವೀಂದ್ರ ಹೆಗ್ಡೆ, ದಿನೇಶ್ ಕುಮಾರ್, ಡಿ ಪುಟ್ಟಸ್ವಾಮಿ, ಪಿಎಸ್ ಸೋಮಶೇಖರ್, ನಾಗರಾಜು ಸಿದ್ದಪ್ಪ ಅಂಕಸದೊಡ್ಡಿ, ಬಿಎಚ್ ಕಾವ್ಯ, ಪತ್ರಿಕೆಯ ಗೌರವ ಸಂಪಾದಕರು ಹಿರಿಯ ವಕೀಲರಾದ ಎಚ್ ಎನ್ ವೆಂಕಟೇಶ್, ವಕೀಲರ ಸಂಘದ ಅಧ್ಯಕ್ಷರಾದ ಎಸ್ ಲೋಕೇಶ್, ಕಾರ್ಯದರ್ಶಿ ಸುಧೀರ್, ಉಪಾಧ್ಯಕ್ಷರಾದ ಚಂದ್ರಶೇಖರ್, ಹಿರಿಯ ವಕೀಲರಾದ ಹರೀಶ್ ಕುಮಾರ್ ಹೆಗಡೆ, ಜಿವಿ ರಾಮಮೂರ್ತಿ, ಖಜಾಂಚಿ ಭರತ್ ಎಚ್ ಬಿ, ಮಹಿಳಾ ಜಂಟಿ ಕಾರ್ಯದರ್ಶಿ ಕುಮಾರಿ ಬಿವಿ ವಿನೋದ್ ರವರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈ ದಿನ ಲಾಗೈಡ್ ವೆಂಕಟೇಶ್ರವರು ನಮ್ಮ ಮೈಸೂರಿನ ವಕೀಲ ಮಿತ್ರರಿಗೆ ಉಚಿತವಾಗಿ ಹೊಸ ಕಾಯ್ದೆಗಳ ಪುಸ್ತಕಗಳನ್ನು ಕೊಟ್ಟಿದ್ದಾರೆ. ಅದನ್ನು ಎಲ್ಲರೂ ಉಪಯೋಗಿಸಿಕೊಂಡು ಒಳ್ಳೆಯ ವಕೀಲರಾಗಿ ಹೆಚ್ಚು ಹೆಚ್ಚು ಪ್ರಕರಣಗಳನ್ನು ಇತ್ಯರ್ಥ ಮಾಡಲಿಕ್ಕೆ ಸಹಕರಿಸಬಹುದು ಅಂತೇಳಿ ಹೇಳ್ತಾ, ಅವರಿಗೆ ಪುಸ್ತಕಗಳನ್ನು ವಕೀಲರಿಗೆ ಕೊಟ್ಟಂತಹ ಲಾಗೈಡ್ ವೆಂಕಟೇಶ್ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. mysuru ವಕೀಲರ ಸಂಘದ ಮೂರ್ನೂರು ವಕೀಲ ಸದಸ್ಯರಿಗೆ ಈ ದಿನ ಈ ಹೊಸ ಕಾಯ್ದೆಗಳ ಪುಸ್ತಕಗಳನ್ನು ಉಚಿತವಾಗಿ ಅವರು ಅವಕಾಶ ಕೊಟ್ಟಿದ್ದಾರೆ. ಹೀಗಾಗಿ ಎಲ್ಲ ಎಲ್ಲ ವಕೀಲರಿಗೂ ಅದು Kannada ಅವತರಣಿಕೆಯಲ್ಲಿ ಈ ಪುಸ್ತಕಗಳನ್ನು ಇತ್ತೀಚೆಗೆ ಬಿಡುಗಡೆ ಮಾಡಲಾಗಿದೆ. ಇತ್ತೀಚೆಗೆ ಬಿಡುಗಡೆ ಆದಂಥ ಈ ಪುಸ್ತಕಗಳನ್ನು ಮೂರ್ನೂರು ವಕೀಲರಿಗೆ ಕೊಟ್ಟಂತಹ ವೆಂಕಟೇಶ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಅಸೋಸಿಯೇಷನ್ನಲ್ಲಿ ಸಂಘದಲ್ಲಿ ಈ ಹೊಸ ಕಾನೂನಿಗೆ ಸಂಬಂಧಪಟ್ಟಂತೆ ಒಂದು ತಿಂಗಳ ಕಾಲ ಒಂದು ತಿಂಗಳ ಕಾಲ ಈ ಒಂದು ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನೀವು ನಡೆಸ್ಕೊಡ್ತಾ ಇದ್ದೀರಿ. ಇದು ಶ್ಲಾಘನೀಯ ಅಂತ ನಾನಾದರೂ ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಯಾಕಂದರೆ ಈ ಒಂದು ಹೊಸ ಕಾನೂನು ಈ ತಿಂಗಳ ಒಂದನೇ ತಾರೀಕಿಂದ ಜಾರಿಗೆ ಬಂದಿದೆ. ಇದರ ಬಗ್ಗೆ ಎಲ್ಲ ಇಡೀ ರಾಜ್ಯದಲ್ಲಿ ಅಲ್ಲ, ಇಡೀ ರಾಷ್ಟ್ರದಲ್ಲಿ ಒಂದು ಸಂಚಲನ ಮೂಡಿಸ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹೊಸ ಕಾನೂನುಗಳಿಗೆ ನಾವು ಈಗ ಹೊಂದ್ಕೊಳ್ಳೇಬೇಕಾಗುತ್ತೆ ಅಂತ ಒಂದು ಅನಿವಾರ್ಯ ನಮ್ಮ ಮುಂದೆ ಬಂದಿದೆ. ನಿಮ್ಮ ಜೊತೆ ಜೊತೆಗೆ ನಾವು ಕೂಡ ಆ ಹೊಸ ಕಾನೂನನ್ನ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ನಿಮ್ಮ ಹಾಗೇನೆ. ಅದಕ್ಕೆ ನಾವು ನೀವು ಎಲ್ಲ ಸೇರಿ ಈ ಒಂದು ಇದರಲ್ಲಿ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗೋಣ ಅಂತ ಹೇಳೋದು ಒಂದು ವಿಚಾರ. ಎರಡನೇದಾಗಿ, ಇದೇ ತಿಂಗಳ ಹದಿಮೂರನೇ ತಾರೀಕಿನಂದು ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮ ರಾಷ್ಟ್ರದಲ್ಲೇ ನಡೀತಾ ಇದೆ, ಅದೆಲ್ಲ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಹಾಗಾಗಿ ನಮ್ಮ ಮಾನ್ಯ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರು ಹೇಳಿದ ಹಾಗೆ ಈ ಒಂದು ಹದಿಮೂರು ಏಳನೇ ತಾರೀಕು ಹದಿಮೂರು ಏಳು ಏಳರಂದು ನಡೆಯಲಿರುವ ಲೋಕ ಅದಾಲತ್ನಲ್ಲಿ ನಾವು ಬೃಹತ್ ಬೆಂಗಳೂರು ನಗರವನ್ನು ಮೀರಿಸಿ ಈ ಒಂದು mysuru ಜಿಲ್ಲೆಯ ಒಂದು ಮೊದಲನೇ ಸ್ಥಾನದಲ್ಲಿ ನಾವು ನಿಲ್ಲಿಸೋದಕ್ಕೆ ನಾವು ನೀವೆಲ್ಲ ಕಂಕಣಬದ್ಧರಾಗಿ ನಾವು ಕಾರ್ಯಪ್ರವೃತ್ತರಾಗೋಣ ಅಂತ ಕೇಳ್ಕೊಳ್ತೇನೆ. ಜೊತೆಗೆ ಇನ್ನೊಂದು ಭಿನ್ನಹ ನಿಮ್ಮಲ್ಲಿ ಏನಂದ್ರೆ, ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ಎರಡನೇ ಶನಿವಾರ ಇದೆ ಅನ್ನೋದನ್ನ ನಾವು ಮರೆತ್ಬಿಟ್ಟು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ, ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇದೇ ರೀತಿ ಎಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನೀವುಗಳಿದ್ದೀರಿ, ಇದರಷ್ಟೇ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಕರಣಗಳನ್ನ ಇತ್ಯರ್ಥ ಮಾಡಿ ಈ ಒಂದು ಲೋಕ ಅದಾಲತ್ ಒಂದು ಹೆಸರನ್ನ ನಾವು ಹಾಗೆ ಮುಂದುವರಿಸ್ಕೊಂಡು ಹೋಗೋಣ.
ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಒಂದು ಆಶ್ವಾಸನೆ ನೀಡಿದ್ದೆ. ಆಶ್ವಾಸನೆ ಪ್ರಕಾರ ನೂರು ಪುಸ್ತಕಗಳನ್ನು ಉಚಿತವಾಗಿ ನೀಡ್ತೀನಿ ಅಂತ ಹೇಳಿದ್ದೆ. ಅದೇ ಪ್ರಕಾರ ಈ ದಿನ ಉಚಿತವಾಗಿ ಮುನ್ನೂರು ಪುಸ್ತಕಗಳನ್ನು ಉಚಿತವಾಗಿ ವಿತರಣೆ ಮಾಡೋಕ್ಕೆ.
ಒಂದು ಹೊಸ ಹೊಸ ಶಕೆ ಆರಂಭ ಆಗಿದೆ ಕಾನೂನಿನಲ್ಲಿ. ಕಳೆದ ಮೂವತ್ತೈದು ವರ್ಷದಿಂದ ನಾನು ವಕೀಲ ವೃತ್ತಿಯಲ್ಲಿ ಇದೇ mysuru ವಕೀಲರ ಸಂಘದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ನಮಗೆ ನಮನ ಆಗಿರ್ತಕ್ಕಂಥದ್ದು, ಪಠನ ಆಗಿರ್ತಕ್ಕಂಥದ್ದು I P C, C R P C, Evidence Act. ಓದಿ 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 ಸೆಕ್ಷನ್ಗಳು ನಾವು ಇಷ್ಟು ವರ್ಷಗಳ ಕಾಲ ಅದನ್ನು ಅರ್ಥೈಸಿ ಅದ್ರ ಮೇಲೆ KARNATAKA ಉಚ್ಚ ನ್ಯಾಯಾಲಯ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಕೊಟ್ಟಿರ್ತಕ್ಕಂಥ ತೀರ್ಪುಗಳನ್ನು ಯಾವತ್ತೂ ನಾವು ಇಟ್ಕೊಂಡೇ ಕೇಸುಗಳನ್ನು ನಡ್ಸ್ಕೊಂಡು ಬಂದಿದ್ದೀವಿ. ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಕೂಡ ಸ್ವಾಮಿ ನಮ್ದು ಇವತ್ತು ತ್ರೀ not two case ಅಂತ ಹೇಳ್ತಾನೆ. ಇನ್ನೇನಪ್ಪ ಕೇಸು ಅಂದ್ರೆ ನಮ್ದು ತ್ರೀ ಸೆವೆಂಟಿ ಏಟ್ ಅಂತ ಹೇಳ್ತಾನೆ. ಸೊ ಒಬ್ಬ ಸಾಮಾನ್ಯ ಮನುಷ್ಯನಿಗೂ I P C, C R P C ಬಗ್ಗೆ ಜ್ಞಾನ ಇದೆ. ಯಾಕೆ ಅಂತ ಹೇಳಿದ್ರೆ ನೂರ ಅರವತ್ನಾಲ್ಕು ವರ್ಷದ ಹಳೆಯ ಕಾನೂನು, hundred and sixty four years old laws. ಇದನ್ನ ಅಚಾನಕ್ಕಾಗಿ ಈಗ ನಾವು ಹೊಸದಾಗಿ ವಿಮರ್ಶೆ ಮಾಡಿಕೊಂಡು I P ಸಿಯಲ್ಲಿ ಐನೂರ ಹನ್ನೊಂದು ಸೆಕ್ಷನ್ಗಳಿದ್ದದನ್ನ ಮುನ್ನೂರ ಐವತ್ತೆಂಟಕ್ಕೆ ತಂದಿದ್ದಾರೆ. ಮತ್ತು ನಿನ್ನೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಡೆಲ್ಲಿಯ ಒಬ್ರು ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶರು ಹೇಳ್ತಾ ಇದ್ರು, ಪೊಲೀಸ್ನವ್ರಿಗೆ ಬಹಳಷ್ಟು ಅಧಿಕಾರಗಳನ್ನು ಕೊಟ್ಬಿಟ್ಟಿದ್ದಾರೆ ಈಗ ಹೊಸ ಕಾನೂನಲ್ಲಿ. ಕಸ್ಟಡಿ ಹದಿನೈದು ದಿವಸ ಇದ್ದದನ್ನ ತೊಂಬತ್ತು ದಿವಸಗಳನ್ನು ಕೊಟ್ಟಿದ್ದಾರೆ. ಇವೆಲ್ಲ ಕೆಲವು ಬದಲಾವಣೆಗಳಾಗಬೇಕು ಅಂತಕ್ಕಂಥದ್ದನ್ನ former judge of the Delhi High Court was expressing. Even Chief Justice of India ಅವರು ಕೂಡ ಇದ್ರ ಬಗ್ಗೆ ಬಹಳ ಆಲೋಚನೆ ಮಾಡಬೇಕಾದಂತ ಒಂದು ಪರಿಸ್ಥಿತಿ ಬಂದಿದೆ. ಶಿಬಿರಗಳಾಗಬೇಕು, ಆಗುತ್ತೆ, ಆದ್ರೆ ಆ ಕೇಸಿಗೆ ತಕ್ಕಂತೆ ನಮಗೆ ತೀರ್ಪುಗಳು ಇವತ್ತು ಇಲ್ಲ. We are all depending on the judgment laws in this country. ನಮ್ಮ ದೇಶದ ನ್ಯಾಯಾಧೀಶರು ನೀಡಿರ್ತಕ್ಕಂಥ ತೀರ್ಪುಗಳ ಆಧಾರದಲ್ಲಿ ನಾವು ನಮ್ಮ ಕೆಲಸವನ್ನು, ವೃತ್ತಿಯನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಪ್ರತಿ ಒಂದು ಬೇಲ್ ಮ್ಯಾಟರ್ಗೂ ಕೂಡ we have got judgments. We will quote the judgments based on the facts of the case. Final evidence ಮಾಡುವಾಗಲೂ ಕೂಡ we will analyse the judgments of the various courts. ಈಗ ಹೊಸದಾಗಿ ಯುಗಾನೇ ಬದಲಾವಣೆ ಆಗಿದೆ. ಇದಕ್ಕೆ ನಾವು ಅಡ್ಜಸ್ಟ್ ಆಗ್ಬೇಕಾದ್ರೆ ಸ್ವಲ್ಪ ಸಮಯ ಹಿಡೀತದೆ. ಸುಮಾರು ಜನ ಇವನ್ ಹೈಕೋರ್ಟ್ ಜಡ್ಜಸ್ ಕೂಡ ಈ ಕಾನೂನನ್ನ ಅರ್ಥ ಮಾಡಿಕೊಂಡು ತೀರ್ಪುಗಳನ್ನ ಕೊಟ್ಟು ಅದನ್ನ ನಮ್ಮ ಮುಂದೆ ಬರೋದಕ್ಕೆ ಸ್ವಲ್ಪ ಸಮಯ ಹಿಡೀತದೆ. ಬೇಕಂದ್ರೆ ಎಲ್ಲ ಕಾಯ್ದೆಗಳಿಗೂ as a advocates and judges and judiciary we are depending on the judgments of the higher courts, but we don't have that material as on date. So ಅಂತ ಸಂದರ್ಭದಲ್ಲಿರುವಾಗ ಕಠಿಣವಾದ ಪರಿಶ್ರಮ ನಮ್ಮ ವಕೀಲರ ಮುಂದೆ ಇದೆ. ಅದಕ್ಕೋಸ್ಕರ ನಾನು ಮತ್ತೆ ವೆಂಕಟೇಶು ಮಾತಾಡಿ K C C R publication ಅವರ ಮೂರ್ತಿ ಅವ್ರನ್ನ ಕರೆದು ನಮಗೆ ಇಷ್ಟು ಪುಸ್ತಕಗಳು ಬೇಕು, ಕನ್ನಡದಲ್ಲೂ ಬೇಕು ಅಂತ ಹೇಳಿ ಕೇಳಿದಾಗ ಅವರು ಅದನ್ನ ಪ್ರಿಂಟ್ ಮಾಡಿ, ಇದು ನಮಗೆ ಮೈಸೂರಿಗೆ ಬಂದು ಒಂದು ವಾರ ಆಯ್ತು. ಒಂದನೇ ತಾರೀಕು ಮುಂಚೆನೆ ಕೊಡಬೇಕು ಅಂತಿದ್ವಿ, ಆದ್ರೆ ವೆಂಕಟೇಶ್ ಜಮ್ಮು ಅಂಡ್ ಕಾಶ್ಮೀರ್ ಕೊಟ್ಟೋಗಿದ್ರು, ಅವ್ರು ಬರಲಿ ಅಂತ ಕಾಯ್ತಾ ಇದ್ವಿ. So this is a good day for all of us to share those books. ನಮ್ಮ ಲಾಗೈಡ್ ವತಿಯಿಂದ ಎಲ್ಲ ವರ್ಷದಲ್ಲೂ ಕೂಡ ಸುಮಾರು ಇಪ್ಪತ್ತು ವರ್ಷಗಳಿಂದ ತರಬೇತಿ ಶಿಬಿರಗಳನ್ನ ಜೆ ಎಸ್ ಎಸ್ ಕಾನೂನು ಕಾಲೇಜಿನ ಸಂಯೋಗದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಸೊ ನಮ್ಮ ಒಂದು ಏನು ನಾಲೆಡ್ಜ್ ಇದೆ ಅದು ಎಲ್ರಿಗೂ ಶೇರ್ ಆಗ್ತದೆ. Mysore Bar Association is one of the pioneer bar association in India. You can see the photographs of all the senior advocates. My senior was R. Srinivasachar.
ಅವರು ವೃತ್ತಿ ಪ್ರಾರಂಭ ಮಾಡಿದಾಗ J S S law college professor ಆಗಿದ್ರು, ಶಾರದಾ ವಿಲಾಸ್ ಕಾಲೇಜ್, ಸಾರಿ, ಸೈಕಲಲ್ಲಿ ಬರ್ತಾ ಇದ್ರು ಕೋರ್ಟಿಗೆ. ನಾವು ವಕೀಲರಾಗಿ ಎಂಬತ್ತೆಂಟನೇ ಇಸ್ವಿಗೆ ಬಂದಾಗ ಎರಡೇ ಎರಡು ಕಾರ್ ಇತ್ತು. ಟಿ ವಿ ಕೃಷ್ಣರಾವ್ದೊಂದು, ಮತ್ತೆ ಇನ್ನೊಬ್ರು ವಕೀಲರು, ಎರಡೇ ಕಾರ್ ಸಂಪತ್ ಅಯ್ಯಂಗಾರದು. We are seeing only bicycles and few bikes bike A S Nataraju, P D Medappa ಅವ್ರ ಆ ಥರದ್ದು. ಬಟ್ ಇವತ್ತು ಯುಗ ಬದಲಾಗಿದೆ, ಸಾಫ್ಟ್ವೇರ್ ಯುಗದಲ್ಲಿ ಬದುಕ್ತಾ ಇದ್ದೀವಿ. ಡಿಜಿಟಲ್ ಯುಗದಲ್ಲಿ ನಮಗೆ ಎಂಥ ಜಡ್ಜ್ಮೆಂಟ್ ಬೇಕು ಅಂದರೆ ಮೊಬೈಲಲ್ಲೇ ನೋಡ್ಕೋಬೋದು. ಸೊ ಇಷ್ಟೊಂದು ಫೆಸಿಲಿಟೀಸ್ ನಮ್ಗೆ ಬಂದಿರುವಾಗ as advocates of Mysore bar ಏನು ನಮ್ಮ ಹಿರಿಯ ತಲೆಗಳು ನಮಗೆ ಬಿಟ್ಟೋಗಿದ್ದಾರೆ ಅದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ನಮ್ಮ ಲಾ ಗೈಡ್ನ ಆಶಯ. ಅದನ್ನ ನಾವು ಮಾಡ್ತಾ ಇದ್ದೇವೆ. ಇದೆಲ್ಲವೂ ಕೂಡ ನಾವು ಮಾಡ್ತಾ ಇರತಕ್ಕಂಥದ್ದು ನಮ್ಮ ಸಹೋದರ ಸಹೋದರಿಯರಾದಂಥ ವಕೀಲರಿಗೆ ಅನುಕೂಲ ಆಗಲಿ ಅಂತಂಥದ್ದು. ಅದನ್ನ ನಾವು ಇನ್ನೂ ಕೂಡ ಮುಂದುವರಿಸ್ಕೊಂಡು ಹೋಗ್ತೇವೆ.
ಸಾಹೇಬರು ಹದಿಮೂರು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ಬೃಹತ್ ಲೋಕ ಅದಾಲತ್ ಸಂದರ್ಭದಲ್ಲಿ ನಮ್ಮ ಸಹಕಾರನ ಕೇಳಿದ್ದಾರೆ. ತಮ್ಮೆಲ್ಲರ ಪರವಾಗಿ ನಮ್ಮ ಸಹಕಾರ ಇದೆ ಅಂತೇಳಿ ಅವ್ರಿಗೆ ಭರವಸೆ ಕೊಡ್ತೀವಿ. ಪಿ ಡಿ ಜೆ ಸಾಹೇಬರು ಮತ್ತು ಫಸ್ಟ್ ಟಿ ಡಿ ಜೆ ಸಾಹೇಬರು ಹೇಳಿದ್ರು, ಬೆಂಗಳೂರು ಮಹಾನಗರನ ಮೀರಿಸುವ ಮಟ್ಟದಲ್ಲಿ ಪ್ರಕರಣ ಇತ್ಯರ್ಥ ಆಗೋದಕ್ಕೆ ನಮ್ಮ ಸಹಕಾರ ಇರಬೇಕು ಅಂತ. ಖಂಡಿತ ಇರುತ್ತೆ ಅಂತ ಎಲ್ಲರ ಪರವಾಗಿ ಭರವಸೆ ಕೊಡ್ತೀವಿ, ನಾವು ಸಹಕಾರ ಕೊಡ್ತೀವಿ ಮತ್ತೊಮ್ಮೆ ಪುನರುಚ್ಚರಿಸ್ತೀವಿ. ಜೊತೆಗೆ ಲಾ ಗೈಡ್ ಪತ್ರಿಕೆ ಸಂಪಾದಕರಾದ ವಕೀಲರು, ಹಿರಿಯ ವಕೀಲರು ಆದ ಎಚ್ ಎನ್ ವೆಂಕಟೇಶ್ ಸರ್ ಅವರು ನುಡಿದಂತೆ ನಡೆಯೋರು. ಅವತ್ತು ಕೇಳಿದ ತಕ್ಷಣ ನೂರು ಪುಸ್ತಕ ಕೊಡೋಕೆ ಒಪ್ಕೊಂಡ್ಬಿಟ್ಟಿದ್ರು. ಆಮೇಲೆ ಅವ್ರು ದೊಡ್ಡ ಮನಸ್ಸು ಮಾಡಿ ಮುನ್ನೂರು ಪುಸ್ತಕ ಕೊಡ್ತಾ ಇದ್ದಾರೆ. ಅವರಿಗೆ ಸಂಘದ ಪರವಾಗಿ ನಾ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಅವರು ಈ ಹಿಂದೆ ಇಪ್ಪತ್ನಾಲ್ಕು ವರ್ಷ ಆಗಿದೆ, ಇಪ್ಪತ್ತೈದನೇ ವರ್ಷ ಕಾಲಿಡ್ತದೆ ಲಾ ಗೈಡ್ ಪತ್ರಿಕೆ. ಅವರು ಆ ಲಾ ಗೈಡ್ ಬ್ಯಾನರ್ ಆಶ್ರಯದಲ್ಲಿ ಸಾಕಷ್ಟು ಜನ ವಕೀಲರನ್ನ ನ್ಯಾಯಾಧೀಶರನ್ನಾಗಿ ಮಾಡಿದ್ದಾರೆ, ಮುಂದೆನೂ ಮಾಡ್ತಾರೆ ಅಂತ ನಂಗೆ ನಂಬಿಕೆ ಇದೆ. ಅವರು ಹೆಚ್ಚಿನ ರೀತಿಯಲ್ಲಿ ವಕೀಲರಿಗೆ ಸಹಕಾರ ಹಿಂದೆನೂ ಕೊಟ್ಟಿದ್ದಾರೆ. ಈ ಕರೋನಾ ಟೈಮಲ್ಲಿ ಅವ್ರು ಕೊಟ್ಟ ಸಹಕಾರನ ನಮ್ಮ mysuru ವಕೀಲರ ಸಂಘ ಎಂದಿಗೂ ಮರೆಯೋದಿಲ್ಲ. ಆಮೇಲೆ ನ್ಯಾಯಾಧೀಶರಿಗೆ ಪರೀಕ್ಷೆ ಪಾಸಾದವ್ರಿಗೆ, ಪರೀಕ್ಷೆ ಅಟೆಂಡ್ ಮಾಡೋರಿಗೆ ಅವರು ತರಬೇತಿ ಕೊಟ್ಟರು ಅನ್ನೋ ನಾವು ಎಂದಿಗೂ ಮರೆಯೋದಿಲ್ಲ. ಅವ್ರ ಸಹಕಾರ ಹೀಗೆ ಇರಲಿ ಅಂತ ಕೇಳ್ತಾ ಮುಂದೆ ಎಲ್ಲ ಫಂಕ್ಷನ್ಸ್ಗೂ ಸಹಕಾರ ಕೊಟ್ಟಿದ್ರೆ ಇನ್ನು ಮುಂದೆ ನಡೆಯೋ ಎಲ್ಲ ಫಂಕ್ಷನ್ಸ್ಗೂ ಸಹಕಾರ ಕೋರ್ತಾ ಈ ನನ್ನ ಮಾತು ಮುಗಿಸ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.